ಜಗದೀಶ್ ಶೆಟ್ಟಿ ಅವರು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ ಅದಕ್ಕೋಸ್ಕರ ನಾನು ಬೈರುತ್ತಿ ಬಸವರಾಜು ನಮ್ಮ ರಾಜ್ಯಸಭಾ ಸದಸ್ಯ ಅಂತ ನೇರ್ ಸಿಂಗ್ ಅವರು ಎಲ್ಲರೂ ಬಂದಿದ್ದೇವೆ ಇದಾದ್ಮೇಲೆ ಕೊಪ್ಪಳಕ್ಕೆ ಹೋಗ್ಬೇಕು ಅಲ್ಲಿ ನಾಮಪತ್ರ ತಗ್ ಸೊ ಈಗ ಮೆರವಣಿಗೆ ಪ್ರಾರಂಭ ಆಗಿದೆ ಅಲ್ಲಿ ಅವ್ರ ಜೊತೆ ಸೇರಿ

ಪಕ್ಷಿಯಿಂದ ಎಲ್ಲಾ ರೀತಿ ಅವಕಾಶ ಕೊಟ್ರಿ ಏನು ಮಾಡ್ತೀರಿ ಇದೆ ಏನು ಸ್ವಾಭಿಮಾನ ಸರ್ ಅಲ್ಲ ಬೆಳಗಾವಿಯಲ್ಲಿ ಜಾತಿ ಆಧಾರದ ಮೇಲೆ ಪದಗಳನ್ನು ಕೇಳ್ತಾರೆ ಸೊ ಇದೆಲ್ಲದರ ಜಾತಿ ಇದರದಲ್ಲಿ लढುವಂತಾ ಹೇಳ್ತೀವಿ ನೀಸ್ ಅವರು ಏನಾದರೂ ಮಾಡ್ಕೊಳ್ಳಿ ನಮಗಂತೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಯಾವುದೇ ಭೇದ ಭಾವನೆ ಇಲ್ಲ ಎಲ್ಲರ ಬೆಂಬಲದೊಂದಿಗೆ ನಾವು